ಸ್ನೇಹಿತರೆ, ತುಂಬ ದಿನಗಳ ನಂತರ ನನ್ನ ಲೈಫ್ನಲ್ಲೇ ಆಗಿರುವಂಥ ಒಂದು ಪವಾಡದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನನಗೆ ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ತುಂಬ ಆಸೆ ಇತ್ತು. ಸೊ ಡುಪ್ಲೆಕ್ಸ್ ಮನೆಯೇ ಆಗಿರಬೇಕು ಅಂತ ಎಲ್ರಿಗೂ ಕೂಡ ಒಂದು ಕನಸು ಅನ್ನೋದಿರುತ್ತೆ, ಇಂಥದ್ದೇ ಮನೆಯನ್ನು ಹೊಂದಿರಬೇಕು ಹಾಗೆ ಹೀಗೆ ಅಂತ. ನನಗೂ ಕೂಡ ಅಂಥದ್ದೇ ಒಂದು ಕನಸಿತ್ತು. ಸೊ ಅದೇ ರೀತಿಯಲ್ಲಿ ರಾಯರು ಅದನ್ನು ನೆರವೇರಿಸಿದ್ರು. ನಾನು ಇತ್ತೀಚೆಗೆ ಒಂದು, ನೀವು ನನ್ನ ವಾಟ್ಸಪ್ನಲ್ಲಿ ಸಾಕಷ್ಟು ಜನ ಸ್ಟೇಟಸ್ ನೋಡಿರ್ಬೋದು, ಸಾವಿರಾರು ಜನದ ಹತ್ರ ನನ್ನ ನಂಬರ್ ಇದೆ, ಸೊ ನೋಡಿರ್ಬೋದು. ರಾಯರ ಒಂದು ಅನುಗ್ರಹದಿಂದ ಒಂದು ಗೃಹ ಪ್ರವೇಶವನ್ನು ಕೂಡ ಮಾಡ್ಕೊಂಡ್ವಿ. ಸ್ನೇಹಿತರೆ, ಇದಕ್ಕೆ ರಾಯರ ಅಪ್ಪಣೆ ಇಲ್ಲದೆ ನಿಜವಾಗ್ಲೂ ಕೂಡ ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಹತ್ರ ಒಂದು ಕಾಲದಲ್ಲಿ ಹಣ ಇದ್ದರೂ ಕೂಡ ನಾನು ಮನೆ ಖರೀದಿ ಮಾಡಲಿಕ್ಕೆ ಆಗಲೇ ಇಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ನನಗಾಗಲೇ ಅನಿಸಿದ್ದು, ಹಣ ಇದ್ದರೆ ಮಾತ್ರ ಎಲ್ಲವನ್ನೂ ಕೂಡ ಖರೀದಿ ಮಾಡೋದಕ್ಕಾಗೋದಿಲ್ಲ. ನಮಗೆ ಒಂದು ಸಮಯ ಅನ್ನೋದು ಬರಬೇಕು. ಆ ಸಮಯ ಅನ್ನೋದು ಬಂದಾಗ ನಾವು ಖಂಡಿತ ಅದು ನಮಗೆ ದಕ್ಕೇ ದಕ್ಕತ್ತೆ. ನಮ್ಮ ಹತ್ರ ಹಣ ಇರಲಿ ಬಿಡಲಿ, ಸೊ ಅದು ಆ ಒಂದು ಟೈಮ್ಗೆ ಬರುತ್ತೆ ಅಂತ ಹೇಳಿಬಿಟ್ಟು. ನನಗೂ ಕೂಡ ಇವಾಗ ಒಂದು ಕಾಲದಲ್ಲಿ ಹಣ ಇತ್ತು, ಆವಾಗ ಮನೆ ಖರೀದಿ ಮಾಡಲಿಕ್ಕೆ ಆಗಲಿಲ್ಲ. ಇವಾಗ ಹಣ ಇಲ್ಲ, ಆದರೆ ಮನೆ ಖರೀದಿ ಮಾಡಿದೆ. ಅದು ಹೇಗಪ್ಪ ಅಂತಂದರೆ, ಅದನ್ನೇ ಹೇಳೋದು ರಾಯರ ಒಂದು ಅನುಗ್ರಹ ಅಥವಾ ಒಂದು ರಾಯರ ಪವಾಡ ಅಂತ ಹೇಳಿಬಿಟ್ಟು. ನಾನು ಸಾಕಷ್ಟು ಮನೆಗಳನ್ನ ಹುಡುಕ್ತಾ ಇದ್ದೆ. ಸೊ ಹೀಗೆ ಕಟ್ಟಿ ಸೇಲ್ ಮಾಡೋವಂಥ ಮನೆಗಳು, ಹೊಸ ಹೊಸ ಮನೆಗಳನ್ನ ಹಾಗೆ ನೋಡ್ತಾ ನೋಡ್ತಾ ಒಂದು ಮನೇನ ನೋಡ್ಕೊಂಡು ಬರೋಣ, ಏನಿದೆ, ಹೇಗಿದೆ, ಡೈಮೆನ್ಷನ್ ಹೇಗಿದೆ, ಮನೆ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿಬಿಟ್ಟು ಜಸ್ಟ್ ನಾನು ಬಂದು ನೋಡ್ಕೊಂಡು ಹೋಗಿದ್ದಷ್ಟೆ. ಅಲ್ಲಿ ನನಗೆ ಕೆಳಗಡೆ ಓನರ್ ಇದ್ದರು. ಸೊ ಅವರು ಕೆಳಗಡೆ ಮಾತಾಡ್ತಾಯಿದ್ರು. ನಾನು ಒಬ್ಬನೇ ಮೇಲ್ಗಡೆ ರೂಮ್ಗೆ ಹೋದೆ. ನಾನು ಮೊದಲನೇ ಮಹಡಿಯಲ್ಲಿ, ಅಂದರೆ ಒಂದು ಡುಪ್ಲೆಕ್ಸ್ ಮನೆಯಲ್ಲಿ ಮಹಡಿಯಲ್ಲಿ ಒಂದು ರೂಮ್ ಇದೆ. ಅಲ್ಲಿ ನನಗೆ ಹೋಗ್ತಾ ಇದ್ದಂಗೆ ಆ ಡ್ರೆಸ್ಸಿಂಗ್ ಟೇಬಲ್ ಇದೆ ಅಲ್ಲಿ. ಅಲ್ಲಿ ಒಂದು ಕನ್ನಡಿಯನ್ನು ಹಾಕಿರ್ತಾರೆ. ಅಲ್ಲಿ ನನಗೆ ಒಂದು ಕಾವಿ ತೊಟ್ಟಂತಹ ಒಂದು ಅಪರಿಚಿತ ಒಂದು ವ್ಯಕ್ತಿ ನನಗೆ ಕಾಣಿಸ್ಕೊಂಡ್ರು. ಅಂದರೆ ಅದು ಜಾಸ್ತಿ ಹೊತ್ತಿಲ್ಲ, ಸಡನ್ ಹಾಗೆ ನನಗೆ ಬಂದು ಅಲ್ಲಿ ಒಂದು ಅದೃಶ್ಯರಾಗ್ಬಿಡ್ತಾರೆ. ನಾನು ಇದನ್ನು ನಮ್ಮ ಗುರುಗಳ ಹತ್ರ ಈ ಒಂದು ಪ್ರಶ್ನೆಯನ್ನು ಇಡ್ತೇನೆ. ಗುರುಗಳೇ, ನನಗೆ ಈ ಥರ ಒಂದು raghavendra ಸ್ವಾಮಿಗಳು ಅಂತ ನಾನು ಅಂದ್ಕೊಂಡಿದ್ದೇನೆ, ಈ ರೀತಿ ನನಗೆ ಒಂದು ಸಡನ್ನಾಗಿ ಅಂದರೆ ಬಂದು ಅದೃಶ್ಯರಾಗ್ಬಿಟ್ರು, ಒಂದು ಅವರ ಒಂದು ಬಿಂಬ ಕಾಣಿಸ್ತು, ಏನಿದರ ಒಂದು ಮರ್ಮ ಅಂತ ಹೇಳಿಬಿಟ್ಟು ಕೇಳ್ತಾನೆ. ಹಾಗೆ ಅವರು ಗುರುಗಳು ಕೇಳ್ತಾರೆ, ನಿಮ್ಮದು ಯಾವ ಒಂದು ದಿಕ್ಕು ಮನೆ ನೀವು ತೊಗೊತಾ ಇರೋದು, ಮತ್ತು ಅದು ಎಲ್ಲಿದೆ, ಹೇಗಿದೆ ಎಲ್ಲವನ್ನು ಕೂಡ ಮಾಹಿತಿಯನ್ನು ಫೋನ್ ಮುಖಾಂತರನೇ ತಿಳ್ಕೊಳ್ತಾರೆ. ತಿಳ್ಕೊಂಡ ನಂತರ ಅವರ ಒಂದು ದೈವಿಕ ಜ್ಞಾನದ ಮೇಲೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಇಲ್ಲ, ಖಂಡಿತ ಆ ಒಂದು ಮನೆಯನ್ನು ನೀವು ಖರೀದಿ ಮಾಡೇ ಮಾಡ್ತೀರಾ ಅಂತ. ನಾನು ಗುರುಗಳಿಗೆ ಹೇಳ್ತೇನೆ, ಅಯ್ಯೋ ನೀವು ತಮಾಷೆ ಮಾಡಿಬಿಡಿ, ಸುಮ್ಮನೆ ನಾನು ನೋಡ್ಕೊಂಬರೋದಕ್ಕಷ್ಟೇ ಹೋಗಿದ್ದು, ನನ್ನ ಹತ್ರ ಅಷ್ಟೊಂದು ಹಣ ಇಲ್ಲ ತೊಗೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು.
ಆದರೆ ಗುರುಗಳು ಮತ್ತೆ ಮತ್ತೆ 2 ಬಾರಿ ಹೇಳ್ತಾರೆ, ಇಲ್ಲ ನಿಮಗೆ ಆ ಮನೆ ಆಗುತ್ತೆ ನೋಡಿ, ನೀವು ಹೇಗಾದರೂ ಮಾಡಿ ಆ ಮನೆನ ತೊಗೊತೀರಾ ಅಂತ. ನನಗೆ ನಿಜವಾಗ್ಲೂ ಒಂದು ಹಾಸ್ಯಾಸ್ಪದ ಅಂತ ಅನ್ನಿಸ್ಬಿಡುತ್ತೆ. ಏಕಂತಂದರೆ ನನ್ನ ಕೈಯಲ್ಲಿ ಹಣ ಇರಲಿಲ್ಲ, ಹೇಗಪ್ಪ ತೊಗೊತೀನಿ ಅಷ್ಟೊಂದು ಕೋಟಿ ಕೊಟ್ಟು ಮನೇನ, ಹತ್ರತ್ರ 1.25 ಕೋಟಿ ತನಕ ಇರುತ್ತೆ. ಸೊ ಹೇಗೆ ತೊಗೊತೀನಿ, ನನ್ನ ಹತ್ರ ನೋಡಿದ್ರೆ ಹಣ ಇಲ್ಲ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅದೊಂದು ಹಣದ ಒಂದು ಆಗೋದೇ ಇಲ್ಲ, ನನಗೆ ಹಣವನ್ನು ಹೊಂದಾಣಿಕೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋ ಸಮಯದಲ್ಲಿ ನನಗೆ ಒಂದು ಬೇರೆ ಬೇರೆ ವಿವಿಧ ಮೂಲಗಳು ಅಂತಲೇ ಹೇಳ್ಬೋದು, ಅವರು ಕೊಡೋದೇ ಇಲ್ಲ. ಸೊ ಇನ್ನು ನನಗೆ ಅದು ನಿಂತೇ ಹೋಗಿದೆ ಹಣ ಅನ್ನೋ ಟೈಮಲ್ಲಿ ಕೊಡದಲೇ ಇರೋಂಥ ವ್ಯಕ್ತಿಗಳಿಂದ ನನಗೆ ಹಣ ಬಂದಿದೆ. ಸೊ ಅದಕ್ಕೆ ರಾಯರ ಒಂದು ಅನುಗ್ರಹ ಸಿಕ್ಕಿದೆ ಅಂತ ನಾನು ಆವಾಗಲೇ ಅಂದ್ಕೊಂಡೆ. ಹಿಂದೆ ಮುಂದೆ ನೋಡ್ದಲೇ ಅಗ್ರಿಮೆಂಟ್ ಮಾಡಿಕೊಂಡು ಮನೇನ ಖರೀದಿ ಮಾಡಿದೆ. ನಂತರ ಏನಾಗುತ್ತಂತಂದರೆ ಮನೆಯ ಒಂದು ಹೆಸರಿಡುವ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳು ನನಗೆ ಉಂಟು ಮಾಡಿಬಿಡ್ತವೆ. ನನಗೆ ನಾನು ಅಪ್ಪಟ ರಾಯರ ಭಕ್ತನಾಗಿದ್ದರೂ ಕೂಡ, ನನ್ನ ಹೆಸರೇ raghavendra ಆಗಿದ್ದರೂ ಕೂಡ ನನಗೆ ಯಾವುದೋ ಒಂದು ಸಮಯದಲ್ಲಿ ಒಂದು ಮಂಕು ಅನ್ನೋದು ಬಡಿಯುತ್ತೆ. ಅದು ಏನಪ್ಪ ಅಂತಂದರೆ, ನಾನು ನಮ್ಮ ಮನೆ ದೇವರ ಪ್ರಭಾವಕ್ಕೆ ಒಳಗಾಗ್ಬಿಟ್ಟು, ಇಲ್ಲ ಮನೆ ದೇವರ ಹೆಸರನ್ನೇ ಇಟ್ಟುಬಿಡೋಣ ಅಂತ ಹೇಳಿಬಿಟ್ಟು ರಾಯರನ್ನು ನಾನು ಅಸಡ್ಡೆ ಮಾಡಿಬಿಡ್ತೇನೆ. ಇಲ್ಲಿ ರಾಯರ ಒಂದು ಹೆಸರಿನ ಪ್ರಸ್ತಾವನೆಯನ್ನೇ ನಾನು ಇಲ್ಲಿ ಇಡೋದಿಲ್ಲ. ಇಂಥ ಸಮಯದಲ್ಲಿ ಏನಪ್ಪ ಆಗುತ್ತೆ ಅಂತಂದರೆ, 3 ಜನ ವ್ಯಕ್ತಿಗಳು, ನಾನು ಕೆಲಸ ನಿರ್ವಹಿಸುವ ಒಂದು ಸ್ಥಳದಲ್ಲಾಗಿರ್ಬೋದು, ಮತ್ತು ನನ್ನ ಸ್ನೇಹಿತರ ಬಳಗದಲ್ಲೊಂದು, ಮತ್ತು ಇನ್ನೊಬ್ಬರ ಮುಖಾಂತರ ಅಶರೀರವಾಣಿ ಅಂತಲೇ ಹೇಳ್ಬೋದು ಅದು, ಅಥವಾ ನೀವು ಕನಸಿನ ರೂಪದಲ್ಲಿ ಅಂತ ತಿಳ್ಕೊಳ್ಳಿ. ಈ ರೀತಿ ನನಗೆ 3 ರೀತಿಯಲ್ಲಿ ನನಗೆ ಒಂದು ಎಚ್ಚರಿಕೆ ಅಂತನಾದರೂ ಅಂದ್ಕೊಳ್ಬೋದು, ಅಥವಾ ನೀನು ರಾಯರನ್ನು ನೀನು ಮರಿತಾ ಇದ್ದೀಯಾ ಅಂತ ಅನ್ನೋ ರೀತಿಯಲ್ಲಿ ನನಗೆ ಒಂದು ಸೂಚನೆ ಸಿಗುತ್ತೆ ನನಗೆ. ಆಗ ನಾನು ಏನು ಮಾಡ್ತೇನೆ, ನನಗೆ ಎಚ್ಚೆತ್ಕೊಂಡು ಒಬ್ಬ ವ್ಯಕ್ತಿ ಹೇಳ್ತಾರೆ ನನಗೆ, ನೀನು ರಾಯರಿಂದನೇ ಇಷ್ಟೊಂದು ಮುಂದೆ ಬಂದಿರೋದು, ರಾಯರೇ ನಿನಗೆಲ್ಲ, ನಿಮ್ಮ ಮನೆ ಹೆಸರನ್ನು ರಾಯರಿಂದನೇ ಶುರು ಮಾಡ್ತೀರಾ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ನಾನಾಗ ಆ ಮೊದಲನೇ ವ್ಯಕ್ತಿ ಹೇಳಿದಾಗ ಅಷ್ಟು ನಾನು ಅದನ್ನು ಅಸಡ್ಡೆ ಮಾಡ್ತಾನೆ, ಇರಲಿ ಬಿಡು ಪರವಾಗಿಲ್ಲ, ಮನೆ ದೇವರಲ್ವಾ ಮೊದಲು ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ಕೊಳ್ತೇನೆ. ನಂತರ ಎರಡನೇ ವ್ಯಕ್ತಿ ಸ್ನೇಹಿತರ ಬಳಗದಿಂದ ಕೂಡ ಇದೇ ರೀತಿ ಒಂದು ಸೂಚನೆ ಸಿಗುತ್ತೆ, ನೀನು ರಾಯರ ಹೆಸರೇ ಇಡ್ತೀಯ ಅಲ್ವಾ ಮನೆಗೆ ಅಂತ ಹೇಳ್ಬಿಟ್ಟು. ಅವರಿಗೆ ನಾನು ಮನೆ ತೊಗೊಂಡಿರೋ ವಿಚಾರಗಳೇ ಗೊತ್ತಿಲ್ಲ. ಸೊ ಆದರೆ ಆ ವ್ಯಕ್ತಿಗಳು ಮುಂಚೆನೇ ನೀನು ಮನೆ ತೊಗೊಂಡ್ರೆ ನೀನು ರಾಯರ ಹೆಸರೇ ಇಡ್ತೀಯ ಅಲ್ವಾ ಅಂತ ಹೇಗೆ ಹೇಳಿದ್ರು. ನಿಜವಾಗ್ಲೂ ನನಗಿದನ್ನು ನಂಬಲಿಕ್ಕೆ ಸಾಧ್ಯವೇ ಆಗ್ತಾಯಿಲ್ಲ ಇವತ್ತಿಗೂ ಕೂಡ. ಏಕಂತಂದರೆ ನಾನು ಮನೆ ತೊಗೊಂಡ್ರು ಅಂತ ವಿಷಯ ಅವರಿಗೆ ನಾನು ತಿಳಿಸೇ ಇರಲಿಲ್ಲ. ನಂತರ ಇನ್ನೊಂದೇನಂತಂದರೆ, ಅವತ್ತು ರಾತ್ರಿ ಮಲಗಿದ್ದಾಗ ನನಗೆ ಸ್ವಪ್ನದಲ್ಲಿ ಒಂದು ಅಶರೀರ ವಾಣಿ ಅಂತಲೇ ಹೇಳ್ಬೋದು, ನೀನು ರಾಯರ ಒಂದು ಏನಿದೆ ಒಂದು ಅವರ ಹೇಳಿದ ಹಾಗೆ ನಡ್ಕೊಂಡು ಹೋಗ್ತಾ ಇದೆಯಾ, ಅವರ ಒಂದು ಮಾರ್ಗದರ್ಶನದಲ್ಲಿ ನೀನು ನಡ್ಕೊಂಡು ಹೋಗ್ತಾ ಇದೀಯಾ, ಆದರೆ ಎಲ್ಲೋ ಒಂದು ರೀತಿಯಲ್ಲಿ ನಾನು ಅಸಡ್ಡೆ ಮಾಡ್ತಾ ಇದ್ದೀನೇನೋ ಅನ್ನೋ ರೀತಿಯಲ್ಲಿ ಬಂತು. ಈ ರೀತಿ ಯಾಕೆ ನನಗೆ ಸೂಚನೆ ಬಂತು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಆಮೇಲೆ ನಾನು ಏನು ಮಾಡಿದೆ, ಮನೆ ದೇವರ ಮೂಲ ದೇವರ ಹೆಸರನ್ನು ಒಂದು ಬಿಡಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ಮನೆ ದೇವರು ನರಸಿಂಹಸ್ವಾಮಿಯ ಹೆಸರನ್ನು ಸಮೇತ ಸೇರಿಸಿ ನನ್ನ ಮನೆಗೆ ನಿಮಗೆ ಅಲ್ಲಿ ಏನು ಕೆಳಗಡೆ ನೀವು ಬೋರ್ಡಲ್ಲಿ ನೋಡ್ತಾ ಇದ್ದೀರಾ ಬೃಂದಾವನ ಅಂತ ಹೇಳಿಬಿಟ್ಟು ಸ್ಥಾಪನೆಯನ್ನು ಮಾಡಿಬಿಟ್ಟೆ. ಹೀಗೆ ಮಾಡಿದ ಮೇಲೆ ಏನೋ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಇನ್ನೂ ಹೆಚ್ಚಿಗೆ ಸ್ಟಾರ್ಟ್ ಆಗ್ತಾ ಹೋಯಿತು. ನಾನು ಯಾವಾಗ ಬೃಂದಾವನ ಅನ್ನೋ ಹೆಸರನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಆಯ್ಕೆ ಮಾಡಿಕೊಂಡು ನನ್ನ ಒಂದು ಈ ಒಂದು ನಿವಾಸಕ್ಕೆ ಇಡಲಿಕ್ಕೆ ಇಚ್ಛೆ ಪಡ್ತಾನೆ. ಆವಾಗಲಿಂದ ಸಾಕಷ್ಟು ಬೆಳವಣಿಗೆಗಳು ಉಂಟಾಯಿತು ಅಂತಲೇ ಹೇಳ್ಬೋದು. ನನಗೆ ಎಷ್ಟೋ ಸಮಸ್ಯೆಗಳು ಬಂತು ಮನೆಯದನ್ನು ಖರೀದಿ ಮಾಡೋಕ್ಕಿಂತ ಮುಂಚೆ ಆಗಿರ್ಬೋದು, ಅದಾದಮೇಲೆ ಆಗಿರ್ಬೋದು. ಆದರೆ ಈ ಹೆಸರನ್ನು ನಾನು ಮನೆ ಹಿಂಗೆ ಖರೀದಿ ಮಾಡಿದ ಮೇಲೆ ಈ ಹೆಸರನ್ನೇ ನಾನು ಇಡ್ತೇನೆ. ಜೊತೆಗೆ ನನ್ನ ಮೂಲದೇವರು ಅಂದರೆ ಮನೆ ದೇವರ ಹೆಸರನ್ನು ಕೂಡ ನಾನು ಹಾಕ್ತೇನೆ. ಯಾಕಂತಂದರೆ raghavendra ಸ್ವಾಮಿಗಳೇ ನರಸಿಂಹದೇವರನ್ನು ಪೂಜೆ ಮಾಡ್ತಾರೆ. ಈಗಲೂ ಮಂತ್ರಾಲಯ ಮಠದಲ್ಲಿ ನರಸಿಂಹದೇವರಿಗೆ ಪೂಜೆಯನ್ನು ಮಾಡ್ತಾರೆ ಅಲ್ವಾ. ಹೀಗಿರೋ ಕಾರಣದಿಂದ ನಾವು ಅವರನ್ನು ಕೂಡ ಬಿಡೋದಕ್ಕೆ ಆಗೋದಿಲ್ಲ. ನಿಮ್ಮ ನಿಮ್ಮ ಕುಲದೇವರುಗಳು, ನಿಮ್ಮ ನಿಮ್ಮ ಮನೆ ದೇವರುಗಳು, ನೀವು ಅದನ್ನು ಯಾವುದೇ ಕಾರಣಕ್ಕೂ ಕೂಡ ನೀವು ಅದನ್ನು ಬಿಡಲಿಕ್ಕೆ ಆಗೋದಿಲ್ಲ. ಅದರ ಜೊತೆಗೆ ನೀವು ಪೂಜಿಸುವಂಥ ದೇವರುಗಳನ್ನು ಕೂಡ, ದೈವಗಳನ್ನು ಕೂಡ ನೀವು ಆರಾಧನೆ ಮಾಡೋದ್ರಿಂದ ಖಂಡಿತ ಯಶಸ್ಸು ಅನ್ನೋದು ಸಿಗುತ್ತೆ. ಇಷ್ಟೆಲ್ಲ ಆದಮೇಲೆ ನನಗೆ ಒಂದು ಹಣದ ಅಭಾವ ಬಂದೇ ಬಿಡ್ತು, ನನ್ನ ಕೈಯಲ್ಲಿ ಆಗೋದೇ ಇಲ್ಲ, ನಾನು ತಗೊಳ್ಳೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಆ ಒಂದು ಸಮಯದಲ್ಲಿ ಹೇಗೋ ರಾಯರೇ ಒಂದು ಹಣವನ್ನು ಹೊಂದಾಣಿಕೆ ಮಾಡಿ ಒಂದು ಕೊಡಲಾರದ ವ್ಯಕ್ತಿಗಳಿಂದ ಹಣವನ್ನು ಕೊಡಿಸಿದ್ದಾರೆ. ಅದು ನಿಜವಾಗ್ಲೂ ನನಗೆ ಇವತ್ತಿಗೂ ಆಶ್ಚರ್ಯ ಅಂತ ಅನ್ಸುತ್ತೆ. ಯಾಕಂತಂದರೆ ಬರೋದೇ ಇಲ್ಲ ಅಂತ ಹೇಳಿಬಿಟ್ಟು ಬಿಟ್ಬಿಡೋಂಥ ಲಕ್ಷಾಂತರ ರೂಪಾಯಿ ಹಣಗಳು ಅದು ಹುಡ್ಕೊಂಡು ಬಂದಿದೆ ಅಂತಂದರೆ ಅದು ಇದೇ ಸಮಯದಲ್ಲಿ ಮತ್ತು ಈ ರೀತಿ ಒಂದು ಅಶರೀರ ವಾಣಿ ಕೇಳಿಸಿದೆ. ಮತ್ತು ಹಾಗೆ ನನಗೆ ಮನೆಯಲ್ಲಿ ನಾನು ಒಬ್ಬನೇ ಮೇಲಕ್ಕೆ ಮನೆಯನ್ನು ನೋಡಲಿಕ್ಕೆ ಅಂತ ಬಂದಾಗ ನನಗೆ ಒಂದು ಬಿಂಬ ಅನ್ನೋದು ಕಾಣಿಸಿದೆ. ನಿಜವಾಗ್ಲೂ ನನಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಹೀಗೆ ರಾಯರ ಬಗ್ಗೆ ಹೇಳ್ತಾ ಹೋದ್ವಿ ಅಂತಂದರೆ ಅದು ಸಾಕಷ್ಟು ಇದೆ. ಮತ್ತು ನಾನು ಇದೇ ಒಂದು ಸಮಯದಲ್ಲಿ ಒಂದು ಮನೆಯ ಗೃಹ ಪ್ರವೇಶವನ್ನು ಕೂಡ ಮಾಡಿಕೊಂಡು ಆಗಲೇ ಮನೆಗೆ ಬಂದು ಸೇರಿಕೊಂಡು ಖಂಡಿತ ರಾಯರ ಪೂಜೆಗಳನ್ನು ಮಾಡ್ತಾ ಹಾಗೆ ರಾಯರ ಧ್ಯಾನವನ್ನು ಮಾಡ್ತಾ ಮತ್ತಷ್ಟು ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚಿಗೆ ಮಾಡ್ತಾ ಇದ್ದೇನೆ. ಖಂಡಿತ ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಏನಾದರೂ ಇಂತಹ ಸಮಸ್ಯೆಗಳೇನಾದರೂ ಇತ್ತು ಅಂತಂದರೆ ರಾಯರನ್ನು ಖಂಡಿತ ಪ್ರಾರ್ಥನೆ ಮಾಡಿ. ಹಣದ ಹೊಂದಾಣಿಕೆ ಇರ್ಬೋದು, ಇದಂತೂ ನಾನು ಸಾಕಷ್ಟು ವಿಡಿಯೋದಲ್ಲಿ ಸಾಕಷ್ಟು ಜನ ಹೇಳ್ಕೊಂಡಿದ್ದಾರೆ. ಹಣದ ಹೊಂದಾಣಿಕೆ ಅನ್ನೋದೇನಿದೆ ತುಂಬ ಜನಕ್ಕೆ ಅದು ಸಮಸ್ಯೆ ಆಗಿಬಿಡುತ್ತೆ. ಸರ್ ಕೊಡೋದೇ ಇಲ್ಲ ಸರ್ ದುಡ್ಡು ಅಂತ ಹೇಳಿದ್ರು ಹುಡ್ಕೊಂಬಂದು ಕೊಟ್ಟಿರ್ತಾರೆ. ಅದು ರಾಯರ ಒಂದು ಮಂತ್ರಗಳನ್ನು ಹೇಳೋದ್ರಿಂದ, ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರವನ್ನು ಹೇಳೋದ್ರಿಂದ ಆಗಿರ್ಬೋದು, ಅಥವಾ ರಾಯರ ಒಂದು ಅನುಷ್ಠಾನವನ್ನು ಮಾಡೋದ್ರಿಂದ, ಅಥವಾ ಸದಾಕಾಲ ನನಗೆ ಮಂತ್ರವೇ ಗೊತ್ತಿಲ್ಲಪ್ಪ, ನನ್ನ ಪ್ರತಿನಿತ್ಯ ನಾನು raghavendra raghavendra ಅಂತ ಇರ್ತೀನಿ ಅಂತ ಹೇಳೋರು. ಈ ರೀತಿ ಒಳ್ಳೆಯ ಮನಸ್ಸಿನಿಂದ ರಾಯರನ್ನು ಯಾರು ಸ್ಮರಿಸ್ತಾರೆ ಅವರ ಬಾಳಲ್ಲಿ ಕೂಡ ಖಂಡಿತ ರಾಘವೇಂದ್ರ ಸ್ವಾಮಿಗಳು ಒಂದು ಅನುಗ್ರಹವನ್ನು ಉಂಟು ಮಾಡ್ತಾರೆ ಅಂತ ಹೇಳಿಬಿಟ್ಟು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೆ ಇತ್ತೀಚೆಗೆ ಸುಮಾರು 2-3 ತಿಂಗಳಿಂದ ನಾವು ಯಾವುದೇ ರೀತಿಯ ಒಂದು ಪವಾಡದ ವಿಡಿಯೋಗಳನ್ನು ಹಾಕಿರಲಿಲ್ಲ. ಸಾಕಷ್ಟು ಕಾರಣಗಳಿತ್ತು. ಸಾಕಷ್ಟು ಜನ, ನಾನು ಅದನ್ನು ಹೇಳೋದಕ್ಕಿಂತ ಹೆಚ್ಚಾಗಿ ಜನರೇ ತಮ್ಮ ಬಾಯಲ್ಲಿ ಕೆಲವೊಂದು ವಿಡಿಯೋಗಳನ್ನು ಹಂಚ್ಕೊಂಡಿದ್ದಾರೆ. ಸೊ ಅವರ ಬಾಯಿಂದನೇ ಅವರಿಗೆ ಆಗಿರುವ ಅನುಭವಗಳನ್ನು ನಿಮ್ಮ ಮುಂದೆ ಕೇಳಿಸ್ಲಿಕ್ಕೆ ಸಾಕಷ್ಟು ತುದಿಕಾಲಲ್ಲಿ ನಾನು ಕೂಡ ನಿಂತಿದ್ದೇನೆ. ಸೊ ಇದೀಗ ಇನ್ನು ಮುಂದೆ ಏನಿದೆ ರಾಯರ ಪವಾಡದ ಒಂದು ಕಂಟಿನ್ಯೂಸ್ ಏನಿದೆ ಒಂದು ಸಾಲು ಸಾಲು ವಿಡಿಯೋಗಳು ನಿಮಗೆ ಬರ್ತಾ ಹೋಗುತ್ತೆ.
ಹಾಗೆ ಸಾಕಷ್ಟು ಜನ ಕೇಳ್ತಾಯಿದ್ರು, ಸರ್ ನಮಗೆ ತಮಿಳಲ್ಲಿ ಮಾಡಿ ಮತ್ತು ಬೇರೆ ಭಾಷೆಗಳಲ್ಲಿ ಮಾಡಿ ಅಂತ ಹೇಳಿಬಿಟ್ಟು. ಖಂಡಿತ ನನಗೆ ಅಲ್ಪ ಸ್ವಲ್ಪ ನಾನು ಕನ್ನಡ ಮಾತಾಡ್ತೀನಿ ಅಂತ ಅಂದ್ಕೊಂಡಿದ್ದೇನೆ, ಅದು ಬಿಟ್ಟರೆ ನನಗೆ ಬೇರೆ ಯಾವುದೂ ಭಾಷೆ ಬರೋದಿಲ್ಲ. ಸೊ ಆಗಿರೋ ಕಾರಣದಿಂದ ದಯವಿಟ್ಟು ಯಾರು ಕೂಡ ಬೇಸರ ಆಗಬಾರ್ದು. ಸೊ ಪ್ರಯತ್ನ ಮಾಡಿ ಸ್ವಲ್ಪ ತೆಲುಗು ಮಾತಾಡಿ ವಿಡಿಯೋಗಳನ್ನ ಗುರು TV Telugu ಅಂತಲೂ ಮಾಡಿದ್ದೀವಿ, ಅಲ್ಲೂ ಕೂಡ ನೋಡ್ಬೋದು. ಹಾಗೆ ಕನ್ನಡದಲ್ಲಿ ಸ್ವಲ್ಪನಾದರೂ ಸ್ಪಷ್ಟತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ಈ ಭಾವನೆಯಿಂದ ಈ ಒಂದು ವಾಯ್ಸ್ ರೆಕಾರ್ಡನ್ನು ಏನಿದೆ ಮಾಡಿ ನನ್ನ ಅನುಭವಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. ನಿಮಗೂ ಕೂಡ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳಾಗಿದೆ, ರಾಯರಿಂದ ಏನೇನು ಒಂದು ಪವಾಡಗಳು ನಡೆದಿದೆ ಅನ್ನೋದನ್ನು ನನ್ನ ಜೊತೆಗೆ ನೀವು ಹಂಚ್ಕೊಳ್ಬೋದು. ಅದಕ್ಕೆ ಕೆಳಗಡೆ ಕೊಡ್ತಾ ಇದ್ದೀನಲ್ಲ ನನ್ನ ನಂಬರು, ಈ ನಂಬರ್ಗೆ ನೀವು ಸಂಜೆ ಒಂದು 7 ಗಂಟೆ ಅಥವಾ 8 ಗಂಟೆ ನಂತರ ನೀವು ಕಾಲ್ ಮಾಡಿದ್ರೆ ಖಂಡಿತ ನಾನೇನಿದೆ ಆ ಸಮಯದಲ್ಲಿ ನಾನು ಬಿಡುವಿನ ಸಮಯ ನನಗದು, ಆ ಸಮಯದಲ್ಲಿ ನಾನೇನಿದೆ ಖಂಡಿತ ನಿಮ್ಮ ಪ್ರಶ್ನೆಗಳಾಗಿರ್ಬೋದು ಅಥವಾ ನಿಮ್ಮ ಒಂದು ಕೋರಿಕೆಗಳೇನಾದರೂ ಈಡೇರಲಿಲ್ಲ ಅಂತಂದರೆ ಅದಕ್ಕೆ ಏನು ಮಾಡಬೇಕು, ಎಲ್ಲ ರೀತಿಯ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ಶ್ರೀ raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.